ಬಾರಂಪೊತ್ತ ಆದಿಶೇಷನ ನೆತ್ತಿಯೊಳ ಅಡಗಿದ್ದ ಮಾಣಿಕ್ಯವು ಆ ಮಾನವ
ಹ ದೇವ.
ಇಂಥ ದೃಢ ವಿಕ್ರಮಾನ್ವಿತನ ಮುಂಭಾಗದಳೆಂದು ಕರಚಡ ಜಂಗಳ ಮುಗಿದು ಮಾತನಾಡಿಸುವ ಶಿರೋಮಣಿ ನೀನುದಾರು ನರಳೆ ಸರಿ ಇದಕ್ಕೆ
ಓಹೋ ದೇವ, ನಾವುದಾರಂದರೆ ತಲೆಗೆ ಜ್ಞಾನ ಬೇಕು, ಮೈಗೆ ಸ್ನಾನ ಬೇಕು, ಹೊಟ್ಟೆಗೆ ಊಟ ಬೇಕು, ಅಡವಿಯೊಳಗೆ ಹಸಿರಿರಬೇಕು, ಭೂಮಿಯೊಳಗೆ ಸಸಿ ಇರಬೇಕು, ಮನೆಯೊಳಗೆ ಮುತ್ತಿನಂತ ಸಸಿ ಇರಬೇಕು, ಮನದಾಗ ಖುಷಿ ಇರಬೇಕು, ಮಹಾಮಂತ್ರ ಗುರುತಿರಬೇಕು, ಸುಳ್ಳು ಸುಡಬೇಕು, ಸತ್ತ ಹೆಣ ಸುಡಗಾಡಾಗಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ದಿನ ಸಾಯಲೇಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ದಿನ ಸತ್ತವನು ಒಂದು ದಿನ ಕೀರ್ತಿ ತರಬೇಕು, ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕೆಂದು ಹೇಳಲು ಬಂದ ನನ್ನನ್ನು ಸಾರಥಿ ಎನ್ನುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಭೈರಯಲೈ ಸಾರಥಿ ನಾವು ದಾರಂದರೆ ನವೀನ ಮಾಯವಾದ ಮಂದಾರ ಆನಂದ ನಂದಮಾದ ಸಂಪತ್ಕಾರ ನಿಖರ ವೀರಾಜಮಾನ ಚಂದ್ರಕ್ಕ ಸಾರ.
ಹೌದಾರು ದೇವ? ಹೌದು ದೇವ.
ಸಾರಥಿ, ಕರ್ಪೂರ ಕುಂಡ ಮಂದಾರ ದಿಂಡಿರ ಪಿಂಡಂಗ ಪಂಡಿರ ಈ ಕಡ್ವಶಂ ಬಿತ್ತು ನಿಖಿಲವ ಪ್ರಚಂಡ ನಂದನಿಸದ ಚಂಪಕ ನಗರಂ ಸದ್ದರ್ಭದಿಂದ ಪರಿಪಾಲಿಸುವ ಹಂಸಧ್ವಜ ಮಹಾರಾಜ ಕುಮಾರ ಲೋಕೈಕ ವೀರ ಸುಧಾನ್ಮನೆಂಬ ವೀರ.
ದೇವ. ಹರೇ ದೇವ,
ಆ ಸಾರಥಿ, ಜಾಗ್ ಜಾಗೃತಿಯಿಂದ ಜೈಬೇರಿಯ ಮೊರಸರೆ ಚಾರ ನಿನ್ನ ಕೊರಳಲ್ಲಿ ಹಾಕಿಸುವ ಸಾಜಿ ಮಲ್ಲಿಗೆ ಹೂವಿನಾರ.
ನಿನ್ನಿಷ್ಟದಂತಾಗಲಿ ದೇವ. ಸುಧನ್ವನು ತಾವಾದರೆ ಈ ಸಭೆಗೆ ಬಂದ ಕಾರಣವೇನು ದೇವ ಮಹಾನುಭಾವ?
ಬಳಿರೇ ಸಾರಥಿ, ಈ ಶೃಂಗಾರಮಾದ ರಂಗ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಆ ಸಾರಥಿ,
ದೇವ. ಹೌದು ದೇವ. ದೇವ,
ಇಂದ್ರನಂದನಾದ ಅರ್ಜುನನೊಡನೆ ಯುದ್ಧ ಮಾಡುವುದಕ್ಕೆ ಹೋಗಬೇಕಾದ ಕಾರಣ ಸಮರ ಸನ್ನಿದ್ಧನಾಗಿ ಮಹಾವೈಭವದಿಂದ ಬರಣವಾಯಿತು ಕಂಡಿಯ ಸಾರಥಿ, ತಿಳಿತ ನಾನು ಬಂದ ಸಂಗತಿ.
ತಿಳಿದು ಬೂಟದ ಭೂಪತಿ, ನೀನು ಮುಂದೆ ಹೇಳು ನಿನ್ನ ಸಂಗತಿ.
ಎಲೈ ಸದ್ಗುಣ ಭರಣ ಭೂಷಿತನಾದ ಎಲೈ ಸುತ ಸುಜನ ಸಂಪ್ರೀತ.
ದೇವ.
ಆ ಸಾರಥಿ, ಈ ಕೋಯನ್ನ ಒಂಬತ್ತು ತಿಂಗಳು ಹೊತ್ತು ಸತ್ತ ಪ್ರೀತಿಯಿಂದ ಎತ್ತ ವೀರ ಮಾತೆಯ ಮಂದಿರಕ್ಕೆ ಅಟ್ಟಾಸಿಂದ ಹೋಗಿ ಬರುವೆನು.
ದೇವ. ಹ ದೇವ,
ಆ ಸಾರಥಿ, ಮಾದ ರಥಕ್ಕೆ ಉತ್ತಮ ತುರಂಗಳನ್ನು ಬಂಧಿಸು, ಜಾಗೃತಿಯಿಂದ ತಂದು ನಿಲ್ಲಿಸು ಸೂತ ಪರಮ ಪ್ರಖ್ಯಾತ.
ನಿನ್ನಿಷ್ಟದಂತಾಗಲಿ ದೇವ.
ಕಂದ,
ಓ ಅಮ್ಮಯ್ಯ,
ನೀನು ಆತುರದಿಂದ ಹೋಗುವ ಪೈರವೆಲ್ಲಿಗೆ ನಂದನ?
ಅಂತ ಕಾರ್ಯ ಇರುವುದು ಮಾತೆ.
ಕಂದ,
ಅಹೋ ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ಹೇಳುವನ ಕೇಳು. ತನಯ ಕುಮಾರ, ಹೇಳುವನ ಕೇಳು.
ಓ ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ತನಯ ಆಲು ಚೆನ್ನ ನುಡಿಯ ಕಂದ ಕೇಳ ಕೇಳನೆ ಮೊದದಿಂದ. ಕುಮಾರ, ಹೇಳುವನ ಕೇಳು.
ಓ ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ತನಯ ಚೆನ್ನ ನುಡಿಯ ಕಂದ ಕೇಳುವ ಕೇಳನೆ ಮೊದದಿಂದ, ಯಾವ ಕಾರ್ಯಕ್ಕೆ ಹೊರಟೆ ನೀನು, ಯಾವ ಕಾರ್ಯಕ್ಕೆ ಹೊರಟೆ ನೀನು ತಿಳಿಸು ತಾಯಿಯ ಮುಂದೆನೆ. ಆ ಆ ತನಯ ಆಲು ಚೆನ್ನ ನುಡಿಯ ಕಂದ ಕೇಳುವ ಕೇಳನೆ ಮೊದದಿಂದ. ಕರದಲ್ಲಿ ಶರವನು ಪಡೆದು ಹೋಗುವ ಕಾರ್ಯವ ತಿಳಿಸೆಂದು ಬೇಡವ ನಾನು, ಯಾವ ಕಾರ್ಯಕ್ಕೆ ನೀನು? ಕರದಲ್ಲಿ ಶರವನು ಪಡೆದು ಹೋಗುವ ಕಾರ್ಯವ ತಿಳಿಸೆಂದು ಬೇಡವ ನಾನು, ತಾಯಿಯ ಮುಂದೆ ನೀನು. ಎಲ್ಲಿಗೆ ನಿನ್ನ ಪಯಣ, ಎಲ್ಲಿಗೆ ನಿನ್ನ ಪಯಣ ತಿಳಿಸು ಎನ್ನುವೆ ನಾನೆನ್ನೋ. ಆ ಆ ತನಯ ಆಲು ಚೆನ್ನ ನುಡಿಯ ಕಂದ ಕೇಳುವ ಕೇಳನೆ ಮೊರದಿಂದ. ಅಹೋ ಕುಮಾರ,
ಓ ಅಮ್ಮ ಜನನಿ, ಓ ಅಮ್ಮಯ್ಯ,
ಕಂದ, ಕರವಲ್ಲ ಜನರ ಬಾಳವನ್ನು ಬಿಡುವ ಅತಿ ಆತುರದಿಂದ ಹೋಗುವ ನಿನ್ನ ಕಾರ್ಯದಲ್ಲಿಗೆ.
ಅಂತ ಕಾರ್ಯ ಇರುವುದು ಮಾತೆ.
ಕಂದ, ನಿನ್ನ ಜನನಿಯಾದ ಎನ್ನ ಮುಂದೆ ತಿಳಿಸು ಪುತ್ರ ಕೋಮಲ ಗಾತ್ರ.
ಓ ಅಮ್ಮಯ್ಯ, ಅಮ್ಮ ಮಾತೆ ಪರಮ ಪ್ರಖ್ಯಾತೆ.
ಕಂದ,
ಭಾರ ಭಾರತಿ ವೀರ ಮಾರ್ತಂಡ ಚಂಡ ಪ್ರಚಂಡನಂತೆ ಮರೆಯುವ ಮೂರು ಲೋಕದ ಕಂಡ ಗಾಂಡಿವಿನೆಂಬ ಮಧ್ಯಮ ಬಾಣನ ಯಜ್ಞದ ಕುದುರೆ ಕಟ್ಟಿರುವೆವು.
ಹೌದೇ ಕುಮಾರ?
ಓ ಅಮ್ಮಯ್ಯ, ಸತ್ತಾಸ್ತ್ರಂ ಕಟ್ಟಿದ್ದ ದಿಟ್ಟ ಸುಧನ್ವನೆಂಬ ನಿಟ್ಟೆಲುಬುಗಳ ದಟ್ಟನೆ ಮರುದ ನಿಟ್ಟೋಟಿಯಿಂದ ಕಟ್ಟಿದ ಕುದುರೆ ಬಿಡಿಸಿಕೊಳ್ಳಬೇಕಂದ್ರೆ ಸಿಟ್ಟಿನಿಂದ ಎಲ್ಲ ಕದನಕ್ಕೆ ಬಂದ ತಿಳಿದೊಡನೆ.
ಕಂದ,
ಓ ಅಮ್ಮಯ್ಯ,
ಕಂದ,
ಇಂಥ ಪಟುತರ ಪರಾಕ್ರ ಟೋಪಂ ತೋರಿಸುವೆವು, ನಿನ್ನ ಸಂತೋಷ ಪಡಿಸುವೆವು. ಓ ಅಮ್ಮಯ್ಯ, ತತ್ಪ್ರಯುಕ್ತ ತಟ್ಟನೆ ಅಲ್ಲಿಗೆ ಅಪ್ಪಣೆ ಕೊಟ್ಟು ಕಳಿಸು ಜನನಿ ಕೌಸಲ್ಯ ತಾಯಿ.
ಕುಮಾರ, ಕಂದ, ಏನು ಹೇಳುತ್ತೀವಿ?
ಓ ಅಮ್ಮಯ್ಯ,
ಪಾರ್ಥನನ್ನು ಗೆದ್ದು ಬರುವನೆಂದು ಹೇಳುತ್ತೀವಿ.
ಹೌದು ಮಾತೆ.
ಅದು ನಿನ್ನಿಂದ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ನಾನೇನು ಸಾಮಾನ್ಯದನೆಂದು ತಿಳಿದುಕೊಂಡಿರುವೆಯ ಮಾತೆ?
ಕುಮಾರ, ಪಾರ್ಥನ ಬೆಂಬಲಕ್ಕಾಗಿ ಯಾರು ಇರುವರೆಂದು ನೀನು ತಿಳಿದುಕೊಂಡಿರುವೆಯಾ?
ಓ ಅಮ್ಮಯ್ಯ, ಅದು ಯಾರು ಮಾತೆ?
ಕೇಳಲೆ ಕುಮಾರ, ಹೇಳ ಕೇಳು.
ಓ ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ಮೂರು ಲೋಕದ ವೀರ ಪಾರ್ಥನನ್ನು ಜಯಿಸಲಾರೆಂದು ಕೇಳು ಕೋರವೇನ. ಮೂರು ಲೋಕದ ವೀರ ಪಾರ್ಥನನ್ನು ಜಯಿಸಲಾರ ಕೇಳು ಕುವರನೇ ನಿನ್ನ ಹರಿಯ ಬೆಂಬಲ ಇರುವುದವನಿಗೆ, ಹರಿಯ ಬೆಂಬಲ ಇರುವುದವನಿಗೆ ಎನ್ನಯ ಮಾತನ್ ನಂಬುವೆ. ಆ ಆ ತನಯ ಆಲು ಚೆನ್ನ ನುಡಿಯ ಕಂದ ಕೇಳು ಕೇಳನೆ ಮುದದಿಂದ. ಕಂದ, ಯಜ್ಞದ ಕುದುರೆಯನ್ನು ಕಟ್ಟಿರುವೆವು, ಪಾರ್ಥನನ್ನು ಗೆದ್ದು ಬರನೆಂದು ಹೊರಟಿರುವೆಯಲ್ಲ,
ಓ ಜನನಿ, ಸಹಜವಾಗಿ ಹೇಳುತ್ತಿರುವೇನು ಮಾತೆ?
ಅದು ನಿನ್ನಿಂದ ಸಾಧ್ಯವಿಲ್ಲ.
ಅದು ಹೇತಕ್ಕೆ ಸಾಧ್ಯವಾಗುವುದಿಲ್ಲ ಮಾತೆ.
ಕಂದ, ಪಾರ್ಥನ ಬೆಂಬಲಕ್ಕಾಗಿ ಯಾರು ಇರುವರೆಂದರೆ ಏನು ತಿಳಿದುಕೊಂಡಿರುವೆ?
ಓ ಅಮ್ಮಯ್ಯ, ಯಾರನೇ ಯಾರಿರುವುದು ಇದ್ದರು ಏನು ಮಾಡುವರು ಮಾತೆ?
ಶ್ರೀಹರಿಯು ಪಾರ್ಥನ ಬೆಂಬಲಕ್ಕಾಗಿ ಸಹ ಇರುವನು.
ನನ್ನಲ್ಲಿ ಏನು ಮಾಡುವನು ಮಾತೆ?
ಅಂತ ವೀರನಾದ ಪಾರ್ಥನನ್ನು ನಿನ್ನಿಂದ ಗೆಲ್ಲುವುದು ಸಾಧ್ಯವಿಲ್ಲ ಕಂದ.
ಓ ಅಮ್ಮಯ್ಯ,
ಸುಮ್ಮನೆಯನ್ನ ತಾಯಿಯಾದ ಎನ್ನ ಮಾತನ್ನ ಕೇಳು. ನಿನ್ನ ದುರದಾಸೆಯನ್ನು ಮರೆ ಮಾಡ ಪುತ್ರ ಕೋಮಲ ಗಾತ್ರ.
ಅಮ್ಮ ಜನನಿ ತ್ರಿಲೋಕ ಪಾವನೆ, ಜನ್ಮವೆತ್ತಿದ ಬಳಿಕ ಮುಕ್ಕುಂದ ಕಾಣದಿರುವ ಈ ದೇಹವು ಇದ್ದೇನು ಸಾರ್ಥಕಂದು ಹೇಳಿದೆಯಲ್ಲ, ಆ ಮಾತೇನು ಸುಳ್ಳಲ್ಲ.
ಕಂದ,
ಓ ಅಮ್ಮಯ್ಯ, ಜಗಜಾಕ್ಷಣಂ ನಮ್ಮೊಡನೆ ಬರ ಮಾಡಿಕೊಳ್ಳಬೇಕೆಂದರೆ ಒಂದು ಉಪಾಯ ಉಂಟು.
ಕಂದ, ಅದು ಏನಿರುವುದು?
ಓ ಅಮ್ಮಯ್ಯ, ಅದು ಏನೆಂದರೆ,
ಅದು ಏನು
ಕೈ ಹಿಡಿದು ಎಳೆದರೆ ಮೈ ತಾನೇ ಬರುವುದೆಂಬ ಗಾದೆಯಂತೆ ಶ್ರೀಕೃಷ್ಣ ಮೈದುನನಾದ ಅರ್ಜುನನ ಕಾಯಕ ನಾವು ನೋಯಿಸಿದರೆ ತ್ವಯಜಾಕ್ಷಣಂ ಅವನು ಕಾಯುವುದಕ್ಕೆ ತಾನೇ ಸಾರಥಿಯಾಗಿ ಬರುವೆನು. ಓ ಅಮ್ಮಯ್ಯ, ತತ್ಕಾಲದ ಶ್ರೀಕೃಷ್ಣ ಮೂರ್ತಿಯನ್ನು ನಾವೆಲ್ಲರೂ ಕಾಣಬಹುದು.
ಕಂದ?
ಇದಕ್ಕೆ ಸಂಶಯ ಏನಿರುವುದು ಮಾತೆ? ಲೋಕ ಪ್ರಖ್ಯಾತ.
ಕುಮಾರ, ಶ್ರೀಕೃಷ್ಣನನ್ನು ಒಲಿಸಿಕೊಂಡು ಬರುವನೆಂದು ಹೇಳ್ತಿರುವೆಯಾ?
ಓ ಅಮ್ಮಯ್ಯ, ಸಹಜವಾಗಿ ಹೇಳಿದನು ಮಾತೆ, ನಂಬಲೇಬೇಕು ಮಾತೆ.
ನಿನ್ನ ಮಾತು ನಂಬಲೆ? ಶ್ರೀಹರಿಯ ದರ್ಶನವನ್ನು ಪಡೆಯುವನೆಂದು ಹೇಳಿದೆಯಾ?
ಪಡೆದುಕೊಂಡು ಬರುವನು ಮಾತೆ,
ಸಹಜವಾಗಿ ಪಡೆದುಕೊಂಡು ಬರುವೆಯಾ ಕುಮಾರ?
ಸಹಜವಾಗಿ ಪಡೆದುಕೊಂಡು ಬರುವನು ಮಾತೆ. ಓ ಅಮ್ಮಯ್ಯ,
ಶ್ರೀಹರಿಯ ದರ್ಶನ ಬಂದ ಕಾಣೋನೇನು ಎಂದ ಅನುರಕ್ತ ನಮ್ಮ ಮೇಲೆ ಇರಲೆಂದು ಬೇಡವೇನ. ಅನುರಕ್ಕೆ ಕಾಣುವೆಂದ ಹೋಗ ಎನವನು ನಾನ ಶ್ರೀಕೃಷ್ಣ ರಕ್ಷಣೆ ನಮಗಿರಲಿ ಎನ್ನುವೇನ. ಸಮರಕೇನೆ ಹೇಮ ಕೊಡು ಎಂದು, ಸಮರಕೇನೆ ಹೇಮ ಕೊಡು ಎಂದು ಕೇಳುವೆ ನಿನ್ನ ಕಣ್ಣವೇ. ಆ ಆ ತನಯ ಆಲೆ ಚೆನ್ನ ನುಡಿಯ ಕಂದ ದೇವನ ಮೊದಲಿಂದ. ಕುಮಾರ,
ಓ ಅಮ್ಮ ಜನನಿ,
ಶ್ರೀಹರಿಯ ರಕ್ಷಣೆ ಪಡೆದುಕೊಂಡು ಬರುವನು, ನೇಮವನ್ನು ಕೊಡು ಜನನಿ ಎಂದು ಕೇಳಿದೆಯಾ?
ಸಹಜವಾಗಿ ಕೇಳಿರುವೆನು ಜನನಿ.
ಶ್ರೀಹರಿಯನ್ನು ಕರೆದುಕೊಂಡು ಬರುವೆಯಾ?
ಸಹಜವಾಗಿ ಕರೆದುಕೊಂಡು ಬರುವೆನು ಮಾತೆ.
ನಿನ್ನ ಮಾತು ನಂಬಲೆ?
ಸಹಜವಾಗಿ ನಂಬಲೇಬೇಕು ಮಾತೆ.
ಕೊಟ್ಟ ಮಾತು ತಪ್ಪಬಾರದು.
ಎಷ್ಟು ಮಾತ್ರಕ್ಕೆ ತಪ್ಪುವುದಿಲ್ಲ ಮಾತೆ.
ನಾನು ನಿನಗೆ ನೇಮವನ್ನು ಕೊಡಬೇಕೆ?
ಅಪ್ಪಣೆಯನ್ನು ಕೊಟ್ಟು ಕಳಿಸು ಜನನಿ.
ಕೊಡಬೇಕೆ?
ಕೊಡಲೇಬೇಕು ಮಾತೆ.
ಪಾರ್ಥರನ್ನು ಗೆದ್ದು ಬರುವೆ
ಸಹಜವಾಗಿ ಗೆದ್ದು ಬರುವೆನು ಮಾತೆ.
ಕಂದ.
ಓ ಅಮ್ಮಯ್ಯ,
ಆದರೆ ಶ್ರೀಹರಿಯನ್ನು ಕರೆದುಕೊಂಡು ಬರುವನೆಂದು ಹೇಳುತ್ತಿರುವೆಯಲ್ಲ,
ಸಹಜವಾಗಿ ಹೇಳುವೆನು ಮಾತೆ.
ಅದು ನಿನ್ನಿಂದ ಸಾಧ್ಯವಿಲ್ಲವೆಂದು ತಿಳಿದುಕೋ.
ಅದು ಹೇತಕ್ಕೆ ಸಹಜವಿಲ್ಲ ಮಾತೆ.
ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ.
ಯಾತಕ್ಕೆ ನಂಬಿಕೆ ಇಲ್ಲ ಮಾತೆ?
ನಾನು ನಿನಗೆ ಅಪ್ಪಣೆಯನ್ನು ಕೊಡಲಾರನ ಪುತ್ರ ಕೋಮಲ ಗಾತ್ರ.
ಅಹೋ ಅಮ್ಮಯ್ಯ, ನಿನ್ನ ಕಠಿಣ ಭಕ್ತಿಯಂ ಕೇಳಿದ ಮಾತ್ರದಳು ಮತ್ತಷ್ಟು ಕೋಪಾಗ್ನಿಯು ನೆತ್ತಿಸಲಾರದು. ಓ ಅಮ್ಮಯ್ಯ,
ಕಂದ.
ಕುತ್ತಿಯ ಮೇಲೆ ಎನ್ನ ವೀರವೇಷಂ ಕೇಳಿದ ಮಾತ್ರದಳು ಜಗದ ಜಗದೊಳಗಿರುವ ಯಾವತ್ತು ಪಟ ಪಟ ತಮರ ಶಂಕು ಮಾಸ ಮಕ್ಕಳಿದೋ ಬಿಂಕ ಮಕ್ಕಳಿದೋ ಮಂಕುತಿ ಎಂದೆನಿಸಿರುವೆಯಾ? ಓ ಅಮ್ಮಯ್ಯ, ಇಂಥ ಪಟುತರ ಪರಕ್ರಿಯೆ ಮುಂದೆ ಆ ಜಡಮತಿಗಳಾದ ಕೃಷ್ಣ ಅರ್ಜುನ ರಾಧಿಕ ನನ್ನ ಮುಂದೆ ಸಾಗಿಸಿರಿಯಾ?
ಕುಮಾರ.
ಓ ಅಮ್ಮಯ್ಯ, ಈ ಕೋ ಈ ಕಾರ್ಗಲನ ತನ ಮತ್ತಕ್ಕೆ ಆದಿತ್ಯ ಸಮಯ ಪಟ್ಟಿಂದಿರುಗುತ್ತಾನೆ. ತತ್ಕೃಷ್ಣ ಮೈದುನರಾದ ಸಾಮರ್ಥ್ಯಕ್ಕೆ ನಾನೇನು ಭಯ ಪಡುವೆನು ಹೇಗೆ? ಓ ಅಮ್ಮಯ್ಯ,
ಕಂದ.
ತತ್ಪ್ರಶ್ನ ತಟ್ಟನೆಯಲ್ಲಿ ಅಪ್ಪಣೆಯನ್ನು ಕೊಟ್ಟು ಕಳಿಸಿದನೇ ಸೌಖ್ಯ ಬಾಯಿ.
ಕಂದ.
ಓ ಅಮ್ಮಯ್ಯ ಜನನಿ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ಕುಮಾರ, ಹೇಳುವನು ಕೇಳು. ಕಂದ, ಅಪ್ಪಣೆಯನ್ನು ಕೊಡಬೇಕೆ?
ಓ ಅಮ್ಮಯ್ಯ, ಸಹಜವಾಗಿ ಕೊಡಬೇಕು ಮಾತೆ.
ಹರಿಯನ್ನು ಕರೆದುಕೊಂಡು ಬರುವೆಯಾ?
ಸಹಜವಾಗಿ ಕರೆದುಕೊಂಡು ಬರುವೆನು ಮಾತೆ.
ಆ ನಂಬಿಕೆ ನಿನಗಿರುವುದೇ?
ಸಹಜವಾಗಿರ್ಬೇಕು ಮಾತೆ.
ಆದರೆ ನನಗಿಲ್ಲ.
ಯಾತಕ್ಕೆ ಇಲ್ಲವೋ ಮಾತೆ?
ಕಂದ,
ಓ ಅಮ್ಮಯ್ಯ,
ಕರೆದುಕೊಂಡು ಬರುವೆಯಾ?
ಸಹಜವಾಗಿ ಕರೆದುಕೊಂಡು ಬರುವೆನು ಮಾತೆ.
ಕಂದ, ಹೇಳುವನ ಕೇಳು.
ಓ ಜನನೇ, ಏನು ವಿಸ್ತಾರವಾಗಿ ಹೇಳು ಮಾತೆ.
ಮಗನೇ ಜಗದೆ ಮಹಾವೀರನೇನೆ ವೀರ ಮಗನೇ ವೀರ ಕಂದ ತೋರಿನಿ ಶೌರ್ಯ ಆರಿಷ ಶಿರವ ನಗರನಿಸು ತನಯ ಮಗನೇ ನಗರನಿಸು ತನಯ.
ತೋರಿನಿ ಶೌರ್ಯ ಆರಿಷ ಶಿರವ ನಗವರಿಸು ತನಯ ಮಗನೇ, ನಗವರಿಸು ತನಯ. ಕಂದ, ನಿನ್ನ ಕೀರ್ತಿ ಹೇಗೆ ಬೆಳೆಯಬೇಕೆಂದರೆ ಹೇಳಲೆ.
ಅಮ್ಮಯ್ಯ, ಅದು ಹೇಗೆ ಮಾತೆ? ಸಹಜವಾಗಿ ಹೇಳು ಮಾತೆ.
ಸದಾ ಸದಾ ನಿನ್ನ ಕೀರ್ತಿ ಬೆಳಗಲಿನ, ಸದಾ ಸದಾ ನಿನ್ನ ಕೀರ್ತಿ ಬೆಳಗಲಿನು. ಹೋಗಿ ಬರೋ ತನಯ, ನೀನು ಹೋಗಿ ಬರೋ ತನಯ, ಮಗನೇ ಹೋಗಿ ಬರೋ ತನಯ, ಮಗನೇ ಜಗದ ಮಹಾವೀರ ನೀನು, ವೀರ ಸುಧ ವೀರ ಸುಧಾರಣೆ ಮಗನೇ. ಮಗನಾದ ಸುಧನ್ನ ಸುಧನ್ನ
ಅಮ್ಮ ಜನನಿ,
ಅಪ್ಪಣೆಯನ್ನು ಕೊಡು, ಶ್ರೀಹರಿಯನ್ನು ಕರೆದುಕೊಂಡು ಬರುವನೆಂದು ಹೇಳ್ತಿರುವೆಯಾ?
ಸಹಜವಾಗಿ ಹೇಳುವೆನು ಮಾತೆ.
ಸಹಜವಾಗಿ ಕರೆದುಕೊಂಡು ಬರುವೆಯಾ?
ಸಹಜವಾಗಿ ಕರೆದುಕೊಂಡು ಬರುವನು ಮಾತೆ.
ಕಂದ, ಕೃಷ್ಣಾರ್ಜುನರನ್ನು ಗೆದ್ದು ಬರಬೇಕು,
ಓ ಅಮ್ಮಯ್ಯ, ಸಹಜವಾಗಿ ಗೆದ್ದುಕೊಂಡು ಬರುವನು ಮಾತೆ.
ಸೋತು ಮಾತ್ರ ಬರಬಾರದು.
ಎಷ್ಟು ಮಾತ್ರಕ್ಕೂ ಮಾತನಾಡಬೇಡ ಮಾತೆ ಆ ಮಾತನ್ನು.
ಕಂದ, ನಿನ್ನ ಮಾತು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ಓ ಅಮ್ಮ ಜನನಿ, ನಿನ್ನ ಇಷ್ಟದಂತೆ ಆಗಲಿ ಮಾತೆ,
ಜಾಗ್ರತೆಯಿಂದ ಹೋಗಿ ಬರುವಂತನಾಗ ಪುತ್ರ ಕೋಮಲಗಾತ್ರ.
ನಿನ್ನ ಇಷ್ಟದಂತೆ ಆಗಲಿ ಮಾತೆ. ನಾವು ಕಟ್ಟಿದ ಪಾಂಡವರ ಯಜ್ಞ ಬಿಡಿಸಿಕೊಳ್ಳ ಸಲುವಾಗಿ ಉದ್ದೋದ್ರೋಷಾನ್ವಿತ ಖಲನ ಪ್ರಸಿದ್ಧರಡಗುಡೆ.
ಹ ದೇವಾ,
ಆ ಸಾರಥಿ, ಸದ್ಯಕ್ಕೆ ಮೈಗಾವಲಗಾಗಿ ಬಂದ ಮಧ್ಯಮ ಪಾಂಡವನೊಡನೆ ಖಂಡನಂ ಕೈವ ನಿಮಿತ್ತಾರ್ಥವಾಗಿ.
ಹೌದು ದೇವಾ.
ಸಾರಥಿ,
ದೇವಾ,
ಸತ್ಪಾತನಿರುವ ಪಾಳ್ಯಕ್ಕೆ ಮದ್ರತಮಂ ಜಾಗೃತಿಯಿಂದ ಒಡೆ. ರೌದ್ರ ಮಾನಸರ ಕಲಯಕ್ಕೆ ಬಂದಿರುವ ಕಡುಗಲಿಗಳ ಧೈರ್ಯ ಗದ್ದು ಕಲಗುವಂತೆ ದಿಕ್ ಬ್ರಾಹ್ಮಣಗಳ ಬೆರ್ರನೆ ಬಿರುವಂತೆ ರಣಬೇರೆ ಮಾಡಿ ಷಡ್ಕಾರ್ಯ ಮಿಡೆ.
ಹ ದೇವಾ,
ಆ ಸಾರಥಿ, ಈ ಪಾಳ್ಯದಲ್ಲಿ ಎಷ್ಟು ಮಂದಿ ವೈರಿಗಳು ಇದ್ದರು ದಿಟ್ಟ ಸುಧಾನ್ವನಿಗೆ ಅಡಿಗೆಂದು ಅಡಿಗೆ ಅಡಿಗೆ ತಡ ಮಾಡದ ಜೈಬೇರ್ಯ ಒಡೆಯಲೇ ಸಾರಥಿ, ಅತಿ ಜಾಗ್ರತೆ.
ನಿನ್ನಿಷ್ಟದಂತಾಗಲಿ ದೇವಾ.